ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನ ಆದ ನಂತರ ಒಂದು ಫುಡ್ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಅಂದರೆ ಒಂದು ಪಲ್ಯ ರೆಸಿಪಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಜೋಳದ ರೊಟ್ಟಿ ಆಗಿರ್ಬೋದು, ಅಥವಾ ಮೆಕ್ಕೆಜೋಳದ ರೊಟ್ಟಿ ಆಗಿರ್ಬೋದು, ಅಥವಾ ಸಜ್ಜಿ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಎಲ್ಲದಕ್ಕೂ ಈ ರೀತಿಯಾಗಿ ಒಂದು ಪಲ್ಯವನ್ನು ಮಾಡ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಮಾಡ್ತಾ ಇರುವಂತಹ ಒಂದು ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಜುನ್ಕಾ, ಅಂದರೆ ಕಡಲೆಬೇಳೆ ಹಿಟ್ಟಿನಿಂದ ಮಾಡಿರುವಂತಹ ಒಂದು ಜುನ್ಕಾದ ರೆಸಿಪಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದೆರಡು ಈರುಳ್ಳಿ, ಆಮೇಲೆ ಒಂದು ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡಿದ್ದೀನಿ. ಆಮೇಲೆ ಈರುಳ್ಳಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಹಸಿಮೆಣಸು, ಶುಂಠಿ ಇದನ್ನು ತೆಗೆದುಕೊಂಡಿದ್ದೀನಿ. ಈ ರೀತಿಯಾಗಿ ಒಂದು ಕುಟಾಣಿಯಲ್ಲಿ ಹಾಕಿ ಇದನ್ನು ಕ್ರಷ್ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು, ಆನಂತರ ಜೀರಿಗೆಯನ್ನು ಹಾಕ್ಕೊಳ್ಬೇಕು. ಜೀರಿಗೆ ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಆಗುತ್ತೆ. ಆನಂತರ ಇದಕ್ಕೆ ಕೂಡ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಜಜ್ಕೊಳ್ಬಹುದು. ಈ ರೀತಿಯಾಗಿ ಕುಟಾಣಿಯಲ್ಲಿ ಜಜ್ಕೊಳ್ಳೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ ಪಲ್ಯ. ಹಾಗಾಗಿ ನೀವು ಯಾವುದೇ ಒಂದು ಪಲ್ಯ ರೆಸಿಪಿನ ಮಾಡ್ತಾ ಇದ್ದರೂ ಈ ರೀತಿಯಾಗಿ ಕುಟಾಣಿಯನ್ನು ಬಳಸಿ ಅದಕ್ಕೆ ಮೆಣಸಿನ್ಕಾಯಿ ಅಥವಾ ಜೀರಿಗೆ ಈ ರೀತಿಯಾಗಿ ಮಸಾಲೆ ಪದಾರ್ಥಗಳನ್ನು ಜಜ್ಕೊಂಡು ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಆಗಿರುತ್ತೆ ಪಲ್ಯ. ಹಾಗಾಗಿ ಮಿಕ್ಸಿಯಲ್ಲಿ ಹಾಕೋ ಬದಲು ಇದರಲ್ಲೇ ಮಾಡ್ಕೊಳ್ಬಹುದು. ಇನ್ನು ನೀವು ಯಾವ ಒಂದು ಪ್ರಮಾಣದಲ್ಲಿ ಮಾಡ್ತಾ ಇರ್ತೀರೋ ಅಂತಹ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು ಒಗ್ಗರಣೆಗೆ. ಎಣ್ಣೆಯನ್ನು ಎಷ್ಟು ಜಾಸ್ತಿ ಹಾಕ್ಕೊಳ್ತೀವೋ ಅಷ್ಟು ಚೆನ್ನಾಗಾಗುತ್ತೆ ಇದು. ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆಯನ್ನು ಇದರಲ್ಲಿ ಸೇರಿಸ್ಕೊಳ್ಳಿ. ಏಕೆಂದರೆ ಹಿಟ್ಟಿನ ಪಲ್ಯ ಆಗಿರೋದ್ರಿಂದ ಎಣ್ಣೆ ಎಷ್ಟು ಹಾಕಿದ್ರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿರುತ್ತೆ. ಅದಕ್ಕಾಗಿ ನಾ ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನ್ದಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೇ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಸಾಸಿವೆ ಎಲ್ಲ ಪೂರ್ತಿ ಚಿಟಪಟ ಅಂತ ಸಿಡಿದ ನಂತರ ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಸಹ ನೀವು ಹಾಕ್ಕೊಳ್ಬಹುದು. ನಾನಿವತ್ತು ಜೀರಿಗೆ ಹಾಕ್ಕೊಂಡಿಲ್ಲ, ನಾನು ಖಾರದ ಪುಡಿಯಲ್ಲೇ ಹಾಕ್ಕೊಂಡಿದ್ದೀನಲ್ವ. ನಂತರ ಸ್ವಲ್ಪ ಕರಿಬೇವು ಹಾಕ್ಕೊಳ್ಬೇಕು. ಆನಂತರ ಈರುಳ್ಳಿಯನ್ನು ಸಹ ಇದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಈರುಳ್ಳಿಯನ್ನು ಬೇಯಿಸ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಕೆಂಪಗಾದ ನಂತರ ಇದಕ್ಕೆ ನಾವು ಟೊಮೆಟೊವನ್ನು ಸೇರಿಸಬೇಕು. ಟೊಮೆಟೊ ಕೂಡ ತುಂಬ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಕೆಲವೊಬ್ಬರು ಹಾಕೋದಿಲ್ಲ, ಆದರೆ ನೀವು ಕೂಡ ಹಾಕಿ ನೋಡಿ, ತುಂಬ ಟೇಸ್ಟಾಗಿ ಬರುತ್ತೆ ಪಲ್ಯ. ಹಾಗಾಗಿ ಒಂದೇ ಒಂದು ಬಟ್ಲಲ್ಲಿ ಒಂದು ಹತ್ತು ಜನಕ್ಕೆ ಆಗುವಷ್ಟು ನೀವು ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬಹುದು. ಒಂದು ಒಂದು ಬಟ್ಲು ಹಿಟ್ಟನ್ನು ತೆಗೆದುಕೊಂಡು ಈಗ ನೋಡಿ, ಟೊಮೆಟೊವನ್ನು ಇದಕ್ಕೇ ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗನೆ ಬೇಯುತ್ತೆ ಟೊಮೆಟೊ. ಮತ್ತು ಅರಸಿನ ಪುಡಿ ಕೂಡ ಹಾಕೋದನ್ನು ಮರಿಬೇಡಿ. ಕಲರ್ ಚೆನ್ನಾಗಿದ್ರೇ ನಮಗೆ ಊಟ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಟೊಮೆಟೊ ಎಲ್ಲ ಬೆಂದ ನಂತರ ಇದಕ್ಕೆ ನಾವು ಜಜ್ಜಿ ಇಟ್ಕೊಂಡಿರುವಂತಹ ಹಸಿ ಮೆಣಸಿಕಾಯಿ ಪೇಸ್ಟನ್ನು ಸಹ ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಅರ್ಶಿನ ಪುಡಿಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ ಒಂದೆರಡು ಸ್ಪೂನ್ದಷ್ಟು.
ಆನಂತರ ನೀವು ಸ್ವಲ್ಪ ಹಸಿ ಶೇಂಗಾವನ್ನು ಕೂಡ ಜಜ್ಜಿ ಹಾಕ್ಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಮೆಣಸಿನ್ಕಾಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಸಿ ಶುಂಠಿ ಹಾಕೋದ್ರಿಂದ ಒಂಥರ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನೀವು ಕೂಡ ಒಂದು ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುವಂತಹ ಜುನುಕದ ರೆಸಿಪಿಯನ್ನು ನೀವು ಯಾವಾಗಲೂ ಮಾಡ್ತಾ ಇರ್ತೀರ. ಒಂದು ಯಾವುದೇ ಒಂದು ರೊಟ್ಟಿ ಆಗಿರಲಿ ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ. ಅಷ್ಟೇ ಅಲ್ಲದೆ ನಾವು ಅನ್ನಕ್ಕೂ ಕೂಡ ಇದನ್ನೇ ಸೇರಿಸ್ಕೊಂಡು ತಿಂತೀವಿ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ ಪಲ್ಯ. ಹಾಗಾಗಿ ಮನೆಯವರೆಲ್ಲರೂ ಇಷ್ಟಪಡುವಂತಹ ಒಂದು ರೆಸಿಪಿ ಇದು. ಹಾಗಾಗಿ ನೀವು ಕೂಡ ಈ ರೀತಿಯಾಗಿ ಒಂದು ಸಲ ಮಾಡಿ ನೋಡಿ. ಈಗ ನಾವು ಖಾರವನ್ನು ಅಂದರೆ ಹಸಿ ಮೆಣಸಿಕಾಯಿ ಪೇಸ್ಟನ್ನು ಇದರಲ್ಲಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗೋ ರೀತಿಯಾಗಿ. ಆ ನಂತರ ಇದಕ್ಕೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇದ್ದೀರೋ ಅಷ್ಟು ನೀರನ್ನು ಸೇರಿಸಬೇಕು. ನಾನು ಇಲ್ಲಿ ಒಂದು ನಾಲ್ಕೈದು ಜನಕ್ಕಾಗುವಷ್ಟು ಮಾಡ್ತಾ ಇದ್ದೀನಿ. ಈವನ್ ನೀವು ಇದನ್ನು ಅನ್ನಕ್ಕೂ ಕೂಡ ಬಿಸಿ ಬಿಸಿ ಅನ್ನಕ್ಕೆ ಕೂಡ ಸೇರಿಸ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಾಗುತ್ತೆ, ಊಟ ಕೂಡ ತುಂಬ ಸ್ಪೆಷಲ್ ಆಗಿರುತ್ತೆ ಅಂತಲೇ ಹೇಳಬಹುದು. ಈಗ ಇದರಲ್ಲೇ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಕೊನೆಗೂ ಕೂಡ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಬಹುದು. ಇನ್ನು ನೀವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳುವಾಗ ಅಂದರೆ ಕಡಲೆಬೇಳೆ ಹಿಟ್ಟನ್ನು ಬೀಸೋವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಬೀಜ ಮತ್ತು ಅಜ್ವಾನು ಜೀರಿಗೆ ಹಾಕಿ ಬೇಯಿಸಿದ್ರೆ ಹಿಟ್ಟು ತುಂಬ ಚೆನ್ನಾಗಿ ಇರುತ್ತೆ. ಹಾಗಾಗಿ ಇದಕ್ಕೆ ನೋಡಿ ನಾನು ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಈ ನೀರೆಲ್ಲ ಕುದಿ ಬರಬೇಕು. ಆ ನಂತರ ನಾವು ಆ ನೀರನ್ನು ಸ್ವಲ್ಪ ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ನಮಗೆ ಯಾವುದು ಹೆಚ್ಚಾಗಿದೆ ಕಡಿಮೆ ಆಗಿದೆ ಅಂತ. ಹಾಗಾಗಿ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ನಾನು ಉಪ್ಪನ್ನು ನೆಕ್ಸ್ಟ್ ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಈ ರೀತಿಯಾಗಿ ನೀರು ಕುದಿ ಬಂದಮೇಲೆ ನಾವು ಹಿಟ್ಟನ್ನು ಹಾಕಿ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಲವೊಬ್ರು ಏನು ಮಾಡ್ತಾರೆ, ನೀರಿನಲ್ಲಿ ಹಿಟ್ಟನ್ನು ಮೊದಲು ಕರಗಿಸಿ ಆಮೇಲೆ ಇದಕ್ಕೆ ಹಾಕ್ತಾರೆ. ಆ ರೀತಿಯಾಗಿ ಮಾಡೋದ್ರಿಂದ ಯಾವ ಟೇಸ್ಟ್ ಕೂಡ ಇರಲ್ಲ ಈ ಒಂದು ರೆಸಿಪಿಗೆ. ಹಾಗಾಗಿ ಆ ರೀತಿಯಾಗಿ ಯಾರೂ ಮಾಡಬೇಡಿ. ಇನ್ನು ನಿಮ್ಮ ಹತ್ರ ಏನಾದರೂ ಸ್ಟೀಲ್ದು ಕಡ್ಗೋಲು ಅಂತ ಇರುತ್ತಲ್ವ, ಅದನ್ನು ನೀವು ತಗೊಂಡು ಇದರಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡ್ಬೋದು. ಅಥವಾ ಈ ರೀತಿಯಾಗಿ ಹಿಟ್ಟು ಕಲಸೋದಿರುತ್ತಲ್ವ, ಅದರಿಂದ ಕೂಡ ಹಿಟ್ಟನ್ನು ಕಲಿಸ್ಬೋದು. ಇದು ಬಿಸಿ ನೀರಿಗೆ ನಾವು ಹಾಕೋದ್ರಿಂದ ಸ್ವಲ್ಪ ಗಂಟು ಗಂಟಾಗಿರುತ್ತೆ, ಆದರೆ ನಾವೆಲ್ಲ ಗಂಟನ್ನು ಬಿಡಿಸ್ಕೊಳ್ತಾ ಇರಬೇಕು. ಆ ರೀತಿಯಾಗಿ ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಇನ್ನು ಒಂದು ಚಮಚೆಯನ್ನು ತಗೊಂಡು ಅದರಿಂದ ಕೂಡ ನಾವು ಈ ಗಂಟುಗಳನ್ನು ಸ್ವಲ್ಪ ಈ ರೀತಿಯಾಗಿ ಒಡ್ಕೊಳ್ತಾ ಹೋದರೆ ಲೋ ಫ್ಲೇಮಲ್ಲಿ ಇಟ್ಟಾಗ ಏನು ಪ್ರಾಬ್ಲಮ್ ಆಗಲ್ಲ. ಹಾಗಾಗಿ ಈ ರೀತಿಯಾಗಿ ಚಮಚ ಸಹಾಯದಿಂದ ನಾವು ಈ ಒಂದು ಗಂಟುಗಳನ್ನು ಒಡ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಈ ಪಲ್ಯವನ್ನು ಮಾಡೋದ್ರಿಂದ ಅಥವಾ ಜುನುಕಾವನ್ನು ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಇದನ್ನು ಯಾರೇ ಇಷ್ಟಪಡೋದಿಲ್ಲ ಅಂದರೂ ಕೂಡ ಈ ರೀತಿಯಾಗಿ ಮಾಡಿದಾಗ ಅವರು ಕೂಡ ಇದನ್ನು ಇಷ್ಟಪಟ್ಟು ತಿನ್ನೋ ರೀತಿಯಾಗಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡಿ ತಿಂತಾ ಇದ್ದರೆ ಒಂದು ರೊಟ್ಟಿ ತಿನ್ನೋರು ಮೂರು ರೊಟ್ಟಿ ತಿಂತಾರೆ, ಆ ರೀತಿಯಾಗಿ ಟೇಸ್ಟ್ ಆಗುತ್ತೆ. ಮತ್ತು ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಹೊಂದ್ಕೊಳ್ಳುತ್ತಲ್ವಾ, ಅದಕ್ಕಾಗಿ. ಈಗ ನೋಡಿ, ನಾನು ಸ್ಪೂನ್ ಸಹಾಯದಿಂದನೇ ಈ ಒಂದು ಎಲ್ಲ ಗಂಟುಗಳನ್ನು ಒಡೆದು ಚೆನ್ನಾಗಿ ಇದನ್ನು ಒಂಥರ ಈ ರೀತಿಯಾಗಿ ಮಾಡಿದ್ದೀನಿ. ನೋಡ್ಬೋದು ಕೊನೆಗೆ ಯಾವ ರೀತಿಯಾಗಿದೆ. ಈಗ ನೀವು ಸ್ವಲ್ಪ ಲೋ ಫ್ಲೇಮಲ್ಲಿ ಇರುತ್ತಲ್ವ, ಅದನ್ನು ಹೈ ಫ್ಲೇಮ್ ಇಟ್ಟು ಒಂದು ಈ ರೀತಿಯಾಗಿ ಬಬಲ್ಸ್ ಬರೋ ಥರ ನೀವು ಕುದಿಸ್ಕೊಂಡ್ರೆ ಆಯಿತು. ಜುನ್ಕದ ರೆಸಿಪಿ ರೆಡಿ ಆಯಿತು. ನಾನು ಮೇಲ್ಗಡೆ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ರೆಸಿಪಿ ಇಷ್ಟ ಆಗಿದರೆ ನೀವು ಕೂಡ ಲೈಕ್ ಮಾಡಿ. ರೊಟ್ಟಿ ರೆಡಿಯಾಗಿದೆ, ಜುನ್ಕ ರೆಡಿಯಾಗಿದೆ, ಇನ್ನೇನು ಬೇಕು? ಊಟವನ್ನು ಈ ರೀತಿಯಾಗಿ ಈರುಳ್ಳಿ, ಸೌತೆಕಾಯಿ ಮತ್ತು ಲಿಂಬೆಹಣ್ಣು ಇಟ್ಕೊಂಡು ಊಟವನ್ನು ಮಾಡ್ತಾಯಿದ್ರೆ ಮೈ ಮರೆತು ಹೋಗ್ಬಿಡ್ತೀವಿ. ಅಷ್ಟೊಂದು ಟೇಸ್ಟಿಯಾಗಿರುವಂತಹ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಒಂದು ಮೀಲು ರೆಡಿಯಾಗುತ್ತೆ ಕೇವಲ ಹತ್ತು ನಿಮಿಷದಲ್ಲಿ. ಸೊ ಎಲ್ಲರೂ ಊಟ ಮಾಡೋಣ ಬನ್ನಿ ಸ್ನೇಹಿತರೆ. ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.